ಇವತ್ತು ನಾ ನಿಮ್ಗೆ ಮೆತಗದಾಗಿರುವಂಥ ಬಾಳುಮಾಮನ ಮಹಿಮೆ ಬಗ್ಗೆ ಈ ವಿಡಿಯೋದಾಗ ಹೇಳಕ್ ಹೊಂಟೇನ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. Hi hello friends, welcome back to my mini vlog. ನಾನು ನಿಮ್ಮ ರಾಯನ ಹುಡುಗಿ ರಂಜನಾ ಮಾತಾಡ್ತೇನೆ ರೀ. ಇವತ್ತು ನಾ ನಿಮ್ಗೆ ಮೆತ್ತಗ ತೋರ್ಸಕ್ ಹೊಂಟೇನ್ರಿ. ಇಲ್ಲೇನು ಕಾಣತಿತ್ರಲ್ಲ, ಇದ ನೋಡ್ರಿ ಮೆತ್ತಗ ರೀ. ಮೆತ್ತಗದಾಗಂತೂ ಬಾಳುಮಾಮನ ಗುಡಿ ಅಂತೂ ಭಾಳ ಮಸ್ತ್ ಕಟ್ಟ್ಯಾರ್ರಿ. ಒಳಗೆ ಹೋಯ್ತಂದ್ರೆ ಹೊರಗೆ ಬರಾಕ ಮನಸ್ಸಾಗುಲ್ರಿ, ಅಷ್ಟು ಮಸ್ತ್ ಡಿಟೇಲ್ ಆಗಿ ಕಟ್ಟ್ಯಾರ್ರಿ. ನಮ್ಮ ಬಾಳುಮಾಮನ ಜನನ ಹದಿನೆಂಟುನೂರ ಅರವತ್ತೆರಡು ಅಕ್ಟೋಬರ್ ಮೂರರಂದು ಅಕ್ಕೋಳ ಗ್ರಾಮದಾಗ ಆಗಿರ್ತೈತ್ರಿ. ಈ ಸಂತನ ಹತ್ರ ಬಂದರೆ ಎಲ್ಲ ಕಷ್ಟಗಳೂ ಕಳೆಯುತ್ತವೆ. ಕುರುಬ ಜನಾಂಗಕ್ಕೆ ಅಷ್ಟೇ ಅಲ್ಲದೆ ಎಲ್ಲ ಸಮುದಾಯದವರಿಗೂ ಆತನನ್ನು ಕಂಡ್ರೆ ಎಲ್ಲಿಲ್ಲದ ಭಕ್ತಿ. ಆತನನ್ನು ನೋಡಲು, ದರ್ಶನ ಮಾಡಲು ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ಇತರ ರಾಜ್ಯಗಳಿಂದಲೂ ವಾಹನಗಳಲ್ಲಿ ಮತ್ತು ಕಾಲ್ನಡಿಗೆಯಲ್ಲಿ ದಂಡೋಪದಂಡವಾಗಿ ಬರ್ತಾರೆ. ಆತನ ಬಳಿ ಬಂದು ಬೇಡಿಕೊಂಡು ಸಮಸ್ಯೆಗಳನ್ನು ಪರಿಹರಿಸು ಎಂದು ಕೇಳಿಕೊಳ್ತಾರೆ. ಈ ಸಂತನಿಗೆ ಕುರಿಗಳು ಅಂದರೆ ತುಂಬ ಅಚ್ಚುಮೆಚ್ಚು. ಆತ ಕುರಿ ಕಾಯುವುದನ್ನೇ ಕಾಯಕವಾಗಿ ಮಾಡಿಕೊಂಡಿದ್ದ. ಸದ್ಯ ಈ ಕುರಿಗಳು ಕರ್ನಾಟಕದಾದ್ಯಂತ ಸಂಚಾರ ಮಾಡುತ್ತಿವೆ. ಕುರಿಗಳನ್ನು ಕಾಯ್ದು ಭಕ್ತಿಯಿಂದ ತನ್ನ ಸಮಸ್ಯೆಗಳನ್ನು ಪರಿಹಾರ ಆಗಲಿ ಅಂತ ಬೇಡಿಕೊಳ್ತಾರೆ. ಇವರು ಕುರುಬ ಜನಾಂಗದ ಆರಾಧ್ಯ ದೈವ. ಅಷ್ಟೇ ಅಲ್ಲದೆ ಆತನನ್ನು ನಂಬಿ ಬಂದವರನ್ನು ಕೈಬಿಟ್ಟ ಉದಾಹರಣೆಗಳೇ ಇಲ್ಲ. ಈ ಕಾರಣದಿಂದಾಗಿ ಶ್ರೀ ಸಂತ ಬಾಳುಮಾಮನನ್ನು ಪವಾಡ ಪುರುಷ ಎಂದು ಕರೆಯುತ್ತಾರೆ. ಸಂತ ಬಾಳುಮಾಮ ಅವರು ತಮ್ಮ ಪವಾಡಗಳ ಮೂಲಕವೇ ಜನರ ಗಮನ ಸೆಳೆಯಲು ಅಪಾರ ಭಕ್ತ ಸಮೂಹವನ್ನು ಕಟ್ಟಿಕೊಂಡಿದ್ದರು. ಇಂದಿಗೂ ಸಹ ಈ ಭಕ್ತಾದಿಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬರ್ತಿದ್ದಾರೆ. ಅಲ್ಲದೆ ಸಂಚಾರಿ ಸಂತ ಎಂದು ಕೂಡ ಪ್ರಸಿದ್ಧರಾಗಿದ್ದಾರೆ. ಬಾಳುಮಾಮ ಅವರು ಚಿಕ್ಕಂದಿನಲ್ಲಿ ಜಾಲಿಕಟ್ಟೆಯ ಮೇಲೆ ಆರಾಮಾಗಿ ಮಲಗುವುದು, ಸಾಂಕೇತಿಕ ಭಾಷೆಯಲ್ಲಿ ಸೂಚಕವಾಗಿ ಮಾತನಾಡುವುದು, ಹೀಗೆ ತಮ್ಮಲ್ಲಿರುವ ಹಲವು ಪ್ರಕಾರಗಳು ಜನರಿಗೆ ತಿಳಿಯದಂತೆ ಆಗಿದ್ದವು. ಬಾಳುಮಾಮರನ್ನು ಸುಮಾರು ಹದಿನೆಂಟು ಜಾತಿಯ ಜನರು ಸೇವಾ ಮಾಡುತ್ತಿದ್ದರು. ಕುರುಬರ ಆಯುಷ್ಯ ಸ್ವೀಕರಿಸುವುದೆಂದರೆ ಶ್ರಮಕ್ಕೆ ಕೊನೆಯೇ ಇಲ್ಲ. ಇದು ಅನೇಕ ಕಷ್ಟಗಳಿಂದ ನರಳುವುದು ಥರವೇ ಸರಿ. ಆಡು ಕುರಿಗಳನ್ನು ಸಂಭಾಳಿಸುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಬಿಸಿಲು, ಮಳೆ, ಗಾಳಿ, ಚಳಿ ಇರುವ ಜಾಗದಲ್ಲಿ ಸುಖಕ್ಕೆ ಜಾಗವೇ ಇರುವುದಿಲ್ಲ. ನೀರು ಮೇವು ಸಿಕ್ಕರೆ ಸುಖದಿಂದ ಒಂದು ತುತ್ತು ಅನ್ನ ತಿನ್ನುವರು. ಸಂಚಾರವೇ ಅವರಿಗೆ ಆಸರೆ. ಬಾಳುಮಾಮ ಅವರು ಕುರಿ ಕಾಯುತ್ತಿರುವಾಗ ಸುಮಾರು ಜನರು ಸಹ ಕುರಿ ಕಾಯಲು ಮುಂದಾಗಿದ್ದರು. ಅವರಲ್ಲಿ ಒಬ್ಬರನ್ನು ಪ್ರಮುಖರನ್ನಾಗಿ ಮಾಡಿ ಅವರು ಹೇಳದಂತೆ ಎಲ್ಲರೂ ಕೇಳಬೇಕು ಅಂತ ಹೇಳ್ತಾರೆ. ಕುರಿ ಕಾಯಲು ಬಂದವರಿಗೆ ಪ್ರಾಮಾಣಿಕತೆ ಇರಬೇಕು. ಮರಿಗಳಿಗೆ ಹಾಲನ್ನು ಕುಡಿಸುವುದು, ಹಾಲು ಹಿಂಡುವುದು, ಆಡು ಕುರಿಗಳಿಗೆ ಔಷಧೋಪಚಾರ ಮಾಡುವುದು, ರೈತರ ಮೇವು ಮತ್ತು ಬೆಳೆಗಳು ಹಾಳಾಗದಂತೆ ನೋಡಿಕೊಳ್ಳಬೇಕು. ಇದರಲ್ಲಿ ನಿಷ್ಕಾಳಜಿ ಮಾಡಿದವರಿಗೆ ಮಾಮಾರು ಧವಿಸುತ್ತಿದ್ದರು. ಅವರ ಹತ್ತಿರ ಮೈಗಳರಿಗೆ, ನೀಚರಿಗೆ, ತುಂಟರಿಗೆ ಜಾಗವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಬಾಳುಮಾಮಾರು ತಮ್ಮ ಉಡುಗೆ ತೊಡುಗೆಯಲ್ಲಿ ತುಂಬಾ ಸರಳರು. ಸ್ವಚ್ಛ ಶುಭ್ರವಾದಂತಹ ಧೋತರ, ಉದ್ದ ತೋಳಿನ ಶರ್ಟು, ತಲೆಗೆ ಕೆಂಪು ರುಮಾಲು, ಕಾಲಲ್ಲಿ ಕೊಲ್ಲಾಪುರದ ಮೆಟ್ಟು ಹಾಗೂ ಕುರಿ ಕಾಯಲು ಬಡಿಗೆ. ಸುಮಾರು ಐದು ಅಡಿ ಎತ್ತರ ಇದ್ದರು. ಹಾಗೆಯೇ ಹೆಗಲ ಮೇಲೆ ಕರಿ ಕಂಬಳಿ ಧರಿಸಿ ಕುರಿ ಕಾಯಲು ಹೋಗುತ್ತಿದ್ದರು. ಇದಾಗಿತ್ರಿ ಇವತ್ತಿನ ಲಾಗ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಜೈ ಬಾಳುಮಾಮ ಅಂತ ಕಮೆಂಟ್ ಮಾಡ್ರಿ. ಮತ್ತೆ ಸಿಗುನುರಿ ಮತ್ತೊಂದು ಲಾಗ್ದಾಗ. ಜೈ ಬಾಳುಮಾಮ, ಜೈ ರಾಯಣ್ಣ, ಜೈ ಕುರುಬಾಸ್. ಬಾಯ್.